Hello friends, welcome to JAI DESIGNER. ಮತ್ತೊಂದು ವಿಡಿಯೋಗೂ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ನೋಡೋಣ twenty two by twenty eight, ಅಂದರೆ ಅಗಲಕ್ಕೆ ಇಪ್ಪತ್ತೆರಡು ಫೂಟ್ ಇದೆ, ಉದ್ದಕ್ಕೆ ನಿಮಗೆ ಇಪ್ಪತ್ತೆಂಟು ಸಿಗ್ತಾ ಇದೆ. ಇದು ನಾರ್ತ್ ಫೇಸಿಂಗ್ ಪ್ಲಾಟ್ ಸ್ನೇಹಿತರೆ, ಅಂದರೆ ಉತ್ತರಕ್ಕೆ ಮುಖ ಮಾಡಿದಂಥ ಪ್ಲಾಟ್ ಸ್ನೇಹಿತರೆ. ಇದರಲ್ಲಿ ನಿಮಗೆ two B H K ಮನೆ ಸಿಗುತ್ತೆ, ಒಂದೇ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ, ಒಂದು ಕಿಚನ್ ಸಿಗುತ್ತೆ, ಯುಟಿಲಿಟಿ ಸಿಗುತ್ತೆ. ಪ್ರತಿಯೊಂದು ನಿಮಗೆ ಸಫಿಸಿಯೆಂಟ್ ಅಂತ ಈ ಪ್ಲ್ಯಾನಲ್ಲಿ ನಿಮಗೊಂದು ಒಂದು ಮನೆ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು ವರಂಡ ಅಂತೇಳಿ ನಾವು ಹತ್ತು ಫೀಟ್ ಐದು ಇಂಚ್ ನಿಮ್ಗೆ ಅಗಲಕ್ಕೆ ಬಿಟ್ಟಿದ್ದೀವಿ, ಉದ್ದಕ್ಕೆ ನಿಮಗೆ ಮೂರು ಫೀಟ್ ಬಿಡ್ತಾ ಇದ್ದೀವಿ ಸ್ನೇಹಿತರೆ. ಯಾಕಂದರೆ ಇಲ್ಲೇ ನೋಡಿ ಸ್ನೇಹಿತರೆ, ಇದು ಸ್ಟೇರ್ಕೇಸ್ ಕೊಟ್ಟಿದ್ದೀವಿ, ಅಂದರೆ ಮೂರು ಫೀಟಿದ್ದು ಮ್ಯಾಗ ಹೋಗೋಕ್ಕೆ ಕೆಳಗೆ ಬರೋಕ್ಕೆ ಅಂತ, ಟೆರೇಸ್ ಮ್ಯಾಗ ಹೋಗೋಕ್ಕೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮನೆಯ ಇದು ನಾರ್ತ್ ಫೇಸಿಂಗ್ ಡೋರ್ ಆಗಿದೆ. ಮನೆ ನೀವು ಎಂಟ್ರಿ ಮಾಡ್ತೀರಿ, ಎಂಟ್ರಿ ಮಾಡಿದ್ಕೊಂಡು ಬಂದು ನೀವು ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊತೀರ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಮ ಒಂಬತ್ತು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಈ ಪ್ಲ್ಯಾನಲ್ಲಿ ನಿಮಗೆ ಲಿವಿಂಗ್ ಅದು ತುಂಬಾ ದೊಡ್ಡದಾದಂಥ ಒಂದು ಪ್ಲ್ಯಾನ್ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ. ನೀವು ಇಲ್ಲಿ ಆರಾಮ್ T V T V unit ಮಾಡ್ಕೋಬೋದು. ಪ್ರತಿಯೊಂದು ಏನು ಫರ್ನಿಚರ್ ಇದೆ ನೀವು ಇಲ್ಲಿ ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಅಗಲಕ್ಕೆ ಒಂಬತ್ತಿದ್ದರೂ ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ಹಾಗೆ ಮುಂದ್ಗಡೆ ಇನ್ನೊಂದು ಡೋರ್ ಕಾಣುತ್ತೆ ಸ್ನೇಹಿತರೆ, ಅದೇ ಬಂದುಬಿಟ್ಟು ನಿಮ್ಮ ಮನೆಯ ಕಿಚನ್. ಕಿಚನ್ ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಆರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ಒಂದು ಸಫಿಸೆಂಟ್ ಅಂತ ಒಂದು ಕಿಚನ್ ಅಂತ ಕೂಡ ನೀವು ಹೇಳ್ಬೋದು. ಚಿಕ್ಕದಿದ್ರೂ ಚೊಕ್ಕಾಗಿ ನಿಮಗೆ ಸಿಗುತ್ತೆ ಸ್ನೇಹಿತರೆ ಇದು. ಹಾಗೆ ನಿಮ್ಮದು ಸ್ನೇಹಿತರೆ ಒಂದು ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಕಿಚನಲ್ಲಿ ಬಂದುಬಿಟ್ಟು ಅದೇ ಯುಟಿಲಿಟಿ, ಮನೆಯ ಯುಟಿಲಿಟಿ ಸ್ನೇಹಿತರೆ. ಇದು ಒಂಬತ್ತು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ ಎರಡೂವರೆ ಫೀಟ್ ಸಿಗ್ತಾ ಇದೆ. ಒಂದು ಒಂದು ಸ್ಮಾಲ್ ಆದರೂ ಒಂದು ಜ ಒಂದು ಸಫಿಸೆಂಟ್ ಆದಂಥ ನಿಮಗೊಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಯುಟಿಲಿಟಿಯಿಂದ ಕಿಚನ್ ಬರೋಣ, ಕಿಚನ್ದ ಹೊರಗೆ ಬಂದರೆ ಮತ್ತು ಲಿವಿಂಗ್ ಬರ್ತೀರಾ, ಲಿವಿಂಗಲ್ಲಿ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ, ಅದು ಎಂಟ್ರಿ ಮಾಡಿದ್ಕೊಳ್ಳೇನೆ ನೀವು ಬಂದುಬಿಟ್ಟು ನಿಂದಿರೋದು ಒಂದು ಒಳ್ಳೆಯಂಥ ಪ್ಯಾಸೇಜಲ್ಲಿ. ಅದೇ ಮುಂದ್ಗಡೆ ನಿಮ್ಗೊಂದು ಕಾರ್ನರ್ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಒಂದು ಡೋರ್ ಕೂಡ ಕಾಣುತ್ತೆ, ಅದು ನೀವು ಓಪನ್ ಮಾಡಿ ಬಂದುಬಿಟ್ರೆ ನೀವು ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಬಂದು ನಿಂತ್ಕೊಂತೀರ. ಇದು ಸೈಜ್ ಬಂದುಬಿಟ್ಟು ಏಳು ಫೀಟ್ ಆರು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ಮಾಲ್ ಆದರೂ ಒಂದು ಸಫಿಸೆಂಟ್ ಅನ್ನೋ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಅಂದರೆ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಮತ್ತು ಹೊರಗೆ ಬರೋದು ಪ್ಯಾಸೇಜ್ ಬರ್ತೀರಾ, ರೈಟ್ ತೊಗೊಂಡ್ರೆ ಒಂದು ಕಾಮನ್ ಬೆಡ್ರೂಮ್ದ ಲೆಫ್ಟ್ ತೊಗೊಂಡ್ರು ಕಾಮನ್ ಬೆಡ್ರೂಮ್ಗೆ ಹೋಗ್ತೀರಾ ಸ್ನೇಹಿತರೆ. ಮೊದಲು ನಾವು ಲೆಫ್ಟ್ ತೊಗೊಂಬಂದು ಕಾಮನ್ ಬೆಡ್ರೂಮು ಇದು ಸೈಜ್ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಕಾಮನ್ ಬೆಡ್ರೂಮ್ ಸೈಜ್ ನಾ ಹೇಳ್ತಾ ಇದ್ದೀನಿ, ಹನ್ನೊಂದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ನೋಡಿ, ಒಂದು ಕಾಮನ್ ಬೆಡ್ರೂಮ್ ಆದರೂ ನಿಮ್ಗೆ ಮಾಸ್ಟರ್ ಬೆಡ್ರೂಮ್ ಅಂತ ಒಂದು ಸೈಜಸಲ್ಲಿ ನಿಮಗೆ ಸಿಗ್ತಾ ಇದೆ ಇದರಲ್ಲಿ. ಇದು ಹನ್ನೊಂದು ಫೀಟ್ ಹತ್ತು ಹತ್ತು ಫೀಟ್ ಇರೋ ಕಾರಣ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಕಬೋರ್ಡ್ಸ್ ಮಾಡ್ಬೋದು, ಪ್ರತಿಯೊಂದು ಫರ್ನಿಚರ್ಸ್ನು ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಬೆಡ್ರೂಮಿಂದ ಹೊರಗೆ ಬಂದರೆ ಪ್ಯಾಸೇಜ್ ಬರುತ್ತೆ. ಪ್ಯಾಸೇಜಿಂದ ಮುಂದ್ಗಡೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಸೆಕೆಂಡ್ ಕಾಮನ್ ಬೆಡ್ರೂಮ್. ಈ ಪ್ಲ್ಯಾನಿನ ಕೊನೆಯ ಬೆಡ್ರೂಮ್ ಸ್ನೇಹಿತರೆ ಇದು. ಇದು ಸೈಜ್ ಬಂದ್ಬಿಟ್ಟು ಹನ್ನೊಂದು ಫೀಟ್ ಸಿಗ್ತಾ ಇದೆ ಅಗಲಕ್ಕೆ, ಉದ್ದಕ್ಕೆ ಕೂಡ ನಿಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಇದು ನಿಮಗೆ ಸಫಿಷಿಯೆಂಟ್ ಆದ ಒಂದು ಮಾಸ್ಟರ್ ಬೆಡ್ರೂಮ್ಗಿಂತ ಸ್ವಲ್ಪ ಸ್ಮಾಲ್ ಆದ ಒಂದು ಕಾಮನ್ ಬೆಡ್ರೂಮ್ ಕೂಡ ಈ ಸೈಜಸಲ್ಲಿ ಸಿಗ್ತಾ ಇದೆ ನಿಮಗೆ. ಇಲ್ಲಿ ನಾವು ಕಿಂಗ್ ಸೈಜ್ ಮಾಡ್ಕೋಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಪ್ರತಿಯೊಂದು ನಿಮ್ದು ಏನು ಫರ್ನಿಚರ್ ಇದೆ ಸ್ನೇಹಿತರೆ ಫುಲ್ಫಿಲ್ ಮಾಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು twenty two by twenty eight ಇರುವಂಥ ಒಂದು ಒಳ್ಳೆಯಂಥ ಪ್ಲ್ಯಾನ್. ಅದು ನಾರ್ತ್ ಫೇಸಿಂಗ್, ಉತ್ತರಕ್ಕೆ ಮಖ ಮಾಡುವಂಥ ಪ್ಲ್ಯಾನ್ ಸ್ನೇಹಿತರೆ. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನ ತರ್ತಾ ಹೋಗ್ತೀನಿ. Thank you so much. ಇದೇ ಥರ ನೋಡ್ತಾ ಇರಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. Thank you so much.